ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಎರಡು ದಿನ ಸತತವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಪಕ್ಷಾತೀತವಾಗಿ ಎಲ್ಲ ಶಾಸಕರು ಧ್ವನಿಗೂಡಿಸಿದರು, ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದರು ಅಂತ ಹೇಳ್ಬೇಕು. ಕೇವಲ ಚರ್ಚೆ ಆಗದೆ ಸಾಲದು, ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬೇಕಂತೇಳಿ ಎಲ್ಲ ಶಾಸಕರು ಕೂಡ ಸರ್ಕಾರವನ್ನು ಒತ್ತಾಯಿಸಿದ್ದು ಒಂದು ವಿಶೇಷವಾದಂಥ ಸಂಗತಿ ಅಂತ ಹೇಳ್ಬೋದು. ಕಳೆದ ಅಧಿವೇಶನದಲ್ಲಿ ಇದ್ಯಾವುದೂ ಆಗಿರಲಿಲ್ಲ. ಈ ಸಲ ಮಾತ್ರ ಉತ್ತರ ಕರ್ನಾಟಕದ ಶಾಸಕರು ಎಚ್ಚೆತ್ತುಕೊಂಡಿದ್ದಾರೆ ಅಂತ ಹೇಳ್ಬೋದು. ಪಕ್ಷಾತೀತವಾಗಿ ಎಲ್ಲರೂ ಕೂಡ ಚರ್ಚೆಯಲ್ಲಿ ಭಾಗವಹಿಸಿದರು. ಮುಖ್ಯಮಂತ್ರಿಗಳು ಕೂಡ ತದೇಕ ಚಿತ್ತದಿಂದ ಆಲಿಸಿ ನಾನು ಪರಿಹಾರವನ್ನು ಕಂಡುಕೊಳ್ಳುವಲ್ಲಿ ಯಶಸ್ಸನ್ನು ಸಾಧಿಸ್ತೇನೆ ಅಂತ ಹೇಳಿದರು. ನಂತರ ಅನೇಕ ವಿಷಯಗಳನ್ನು ಚರ್ಚೆಗೆ ಮಾಡಿದರು. ನಂತರ ಮುಡಾ ಹಗರಣ ಕೂಡ ಈ ಇದೇ ಇದೇ ಒಂದು ವಿಷಯದಲ್ಲಿ ಬಂದು ಹೋತು. ನಂತರ K S R T C ನೌಕರರ ವರ್ಗ ನೌಕರರ ಒಂದು ಏನು ವಿಷಯ ವಿಷಯ ಇದೆ, ಅದನ್ನು ನಾವು ಕೆ ಪಿ ಎಸ್ ಸಿ ಮಾದರಿಯಲ್ಲಿ ನೇಮಕಾತಿ ಮಾಡ್ತೇವೆ ಅಂತ ಹೇಳಿದರು. ನಂತರ ಒಳ ಮೀಸಲಾತಿ, ಮಾದಿಗರ ಒಳ ಮೀಸಲಾತಿ ದೊಡ್ಡ ಪ್ರಮಾಣದಲ್ಲಿ ಹೋರಾಟವು ನಡೆದು ಹೋಯಿತು. ಸದನದ ಹೊರಗೆ ಇಪ್ಪತ್ತಕ್ಕೂ ಹೆಚ್ಚು ಸಂಘಟನೆಗಳು ತಮ್ಮ ತಮ್ಮ ಬೇಡಿಕೆಗಳಾಗಿ ಸರ್ಕಾರವನ್ನು ಆಗ್ರಹಿಸಿದರು. ಮಂತ್ರಿಗಳು ಬರ್ತಾಯಿದ್ರು, ಮನವಿಯನ್ನು ಸ್ವೀಕರಿಸ್ತಾ ಇದ್ರು ಮತ್ತು ಸರ್ಕಾರದ ಪರವಾಗಿ ಮಾತುಗಳನ್ನು ಕೊಡ್ತಾಯಿದ್ರು. ನಂತರ ಬಾಣಂತಿ ಹಗರಣ ಅದು ಕೂಡ ಬಂದು ಹೋತು. ಕರ್ನಾ ಕಲ್ಯಾಣ ಕರ್ನಾಟಕ ಮಂಡಳಿಗೆ ಎಲ್ಲ ಶಾಸಕರನ್ನ ಕೂಡ ನೀವು ನೇಮಿಸಬೇಕು ಅಂತೇಳಿ ಹೇಳಿದರು. ಶರಣಗೌಡ ಶಾಸಕರು ಇದು ಎರಡು ವಾರಗಳ ಟೂರಿಂಗ್ ಪ್ಯಾಕೇಜ್ ಆಯಿತು ಅಂಥೇಳಿ ಸಭಾಧ್ಯಕ್ಷರಿಗೆ ಚಾಟಿಯನ್ನು ಬೀಸಿದರು. ಒಟ್ಟಾರೆ ಎಲ್ಲ ಸದಸ್ಯರು ಕೂಡ ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಿದ್ದಾರೆ ಅಂತ ಹೇಳ್ಬೋದು. ಶಶಿಕಲಾ ಜೊಲ್ಲೆ ಅವರು ಕೂಡ ಚಿಕ್ಕೋಡಿ ಜಿಲ್ಲೆ ಬಗ್ಗೆ ಮಾತನಾಡಿದರು. ಅವರು ಕೂಡ ವಿಶೇಷವಾದಂಥ ಮಾತುಗಳನ್ನೇ ಆಡಿದರು. ಸರ್ಕಾರವನ್ನು ಬಿಸಿ ಮುಟ್ಟಿಸುವಂತೆ ಎಲ್ಲ ವಿವರಣೆಗಳನ್ನು ಅವರು ಕೂಡ ನೀಡಿದರು. ಹೀಗೆ ಅನೇಕ ಶಾಸಕರು ಕೂಡ ತಾರತಮ್ಯ ಮರೆತು ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಯಿತು. ಆದರೆ ಚಿಕ್ಕೋಡಿ ಜಿಲ್ಲೆ ಸದ್ಯಕ್ಕೆ ಆಗೋದಿಲ್ಲ, ಮಂತ್ರಿಮಂಡಲದ ಸಭೆಯಲ್ಲಿ ನಿರ್ಣಯಿಸಿದ ನಂತರ ನಾವು ಒಂದು ಹಂತಕ್ಕೆ ನಿರ್ಣಯವನ್ನು ಕೈಗೊಳ್ತೇವೆ ಅಂತೇಳಿ ಸರ್ಕಾರದ ಪರವಾಗಿ ಉತ್ತರವನ್ನು ಕೊಟ್ಟರು ಕೃಷ್ಣ ಬೈರೇಗೌಡರು. ಇದೇ ರೀತಿ ಅನೇಕ ವಿಷಯಗಳು ಚರ್ಚೆ ಆದರೂ ಕೂಡ ಕೇವಲ ಚರ್ಚೆ ಆಗದೆ ಶಾಶ್ವತ ಪರಿಹಾರಕ್ಕಾಗಿ ಸರ್ಕಾರವನ್ನು ಆಗ್ರಹಿಸಿದರು. ನಂತರ ಏನು ಗಾಂಧೀಜಿ ಅಧಿವೇಶನ, ಅದಕ್ಕೆ ಎಂಟು ಕೋಟಿ ದೀಪಾಲಂಕಾರಕ್ಕೆ ಖರ್ಚು ಮಾಡಿದ್ದನ್ನು ಕೂಡ ಚರ್ಚೆಗೆ ಬಂತು. ಹೀಗೆ ಅನೇಕ ಜ್ವಲಂತ ಸಮಸ್ಯೆಗಳ ಬಗ್ಗೆ, ಅಂದರೆ ಗ್ರಾಮೀಣ ಕುಡಿಯುವ ನೀರು ಅಥವಾ ಉತ್ತರ ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿಯಾಗಬೇಕು, ಕಾರ್ಖಾನೆಗಳು ಹೆಚ್ಚು ಸ್ಥಾಪನೆ ಆಗಬೇಕಂತೇಳಿ ಅದು ಕೂಡ ಚರ್ಚೆಗೆ ಬಂತು. ನಂತರ ಬೆಳಗಾವಿಯಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಆಗಬೇಕು, ಅದು ಕೂಡ ಚರ್ಚೆಯ ವಿಷಯವಾಗಿತ್ತು. ಒಟ್ಟಾರೆ ಎಲ್ಲ ಶಾಸಕರು ಧ್ವನಿಮತದಿಂದ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡ್ರು ಅಂತ ಹೇಳ್ಬೋದು. ನಂತರ ಬಿ ವೈ ವಿಜಯೇಂದ್ರ ಕೂಡ ಮುಖ್ಯಮಂತ್ರಿಗಳೇ ಅನೇಕ ಸವಾಲುಗಳನ್ನು ಹಾಕಿದರು. ಒಟ್ಟಾರೆ ಎರಡು ಪಕ್ಷಗಳ ಜೆ ಡಿ ಎಸ್ ಪಕ್ಷದ ಒಬ್ಬರ ಸದಸ್ಯರು ಕೂಡ ಸರ್ಕಾರವನ್ನು ತರಾಟೆಗೆ ತೆಗೆದುಕೊಂಡರು. ಐದು ಸಾವಿರ ಕೋಟಿ ಪೂರಕ ಮಂಡನೆಯನ್ನು ಮಂಡಿಸಲಾಯಿತು. ನಂತರ ಸುವರ್ಣಸೌಧಕ್ಕೆ ಏನು ಪ್ರಾದೇಶಿಕ ಕಚೇರಿ ವರ್ಗಾವಣೆ ಆಗಬೇಕು ಅಂತೇಳಿ ಹೇಳಿದರು. ನಂತರ ಬಿ ಆರ್ ಪಾಟೀಲ್ ಕೂಡ ಮೀಸಲಾತಿ ಬಗ್ಗೆ ನೀವು ಚರ್ಚೆ ಮಾಡದೆ ಸಂವಿಧಾನದ ಆಶಯಕ್ಕೆ ನೀವು ಹೆಚ್ಚು ಒತ್ತು ಕೊಡಬೇಕಂತ ಹೇಳಿದರು. ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಶಾಸಕರು ಎರಡು ದಿನ ಸದನಗಳಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಧ್ವನಿ ಎತ್ತಿದರು. ಜನರ ಸಮಸ್ಯೆಗಳ ಬಗ್ಗೆ ನೀವು ಸರ್ಕಾರ ಕಿವುಡಾಗಬಾರದು, ತ್ವರಿತವಾಗಿ ಅನುದಾನವನ್ನು ಬಿಡುಗಡೆ ಮಾಡಬೇಕಂತೇಳಿ ಸರ್ಕಾರವನ್ನು ಆಗ್ರಹಿಸುವ ಒಟ್ಟಾರೆ ಎರಡು ದಿನ ಫಲಪ್ರದವಾಯಿತು. ಇದಕ್ಕೆ ಮುಖ್ಯಮಂತ್ರಿಗಳು ಯಾವ ರೀತಿ ಉತ್ತರವನ್ನು ಹದಿನೆಂಟನೇ ತಾರೀಕು ಕೊಡ್ತಾರೆ ಕಾದು ನೋಡಬೇಕು. ನಾಳೆ ಮತ್ತೊಂದು ರೀತಿ ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.